ಮಾಮಾಗ ಮೊದ್ಲ ಹಸೆ ಟವಲ್ ಗಾದಿ ಮ್ಯಾಗ ಹಾಕಿದ್ರೆ ಒಟ್ಟ ಸೇರಂಗಿಲ್ಲ. ಅದು ಈ ನಮ್ನಿ ಮುಗ್ಗಿಸ್ ನಾರಾಕತೈತಿ. ಚಲೋ ಆತ, ಬೈಸ್ಕೊಲಿಕ್ಕೆ.
ಏ ಹಂಗ್ಯಾಕೆ ಹಂಗ್ಯಾಕೆ ಕೊಡ್ ಬರಾಕತ್ತಿ?
ಯವ್ವ, ಮಾಮ ಬಂದ. ಮಾಮ, ಏನಪ್ಪ ನಿನ್ನ ರೂಮ್ನಾಗ ಏನೋ ಒಂಥರ ಸ್ಮೆಲ್. ನಾನು ಈಕಿ ಸ್ವಪ್ನ ಅದಳನ ಅಂತ ಹೋದೆ, ಸ್ವಪ್ನ ಇಲ್ಲಲ್ಲೇ.
ನನ್ನ ಕೋಣೆಗೆ ಏನು ವಾಸನಿ? ಆಯ್ತು, ನಾನು ನೋಡ್ತೀನಿ ಹೋಗು. ಹೌದಲ್ಲ, ಏನಿದು ಮುಗ್ಗು ವಾಸನಿ? ಇಲಿ ಗಿಲಿ ಏನಾರ ಸತ್ತೈತಾ? ಏ ಇಲಿ ಸತ್ರ ಹಿಂಗೆ ಬರ್ತತೆ? ಅಯ್ಯಪ್ಪ, ಭಾಳ ಬರ್ತತಿ. ಇದು ಏನಿದು, ಎಲ್ಲಿದಿದು? ಹ್ಞೂ ಎಲ್ಲಿದಂತೇಳಿ ಗೊತ್ತಾಗೋಲ್ತಲ್ಲಿದ್ದು ನನಗೆ. ಸ್ವಪ್ನ,
ಮಾಮ, ಏನು?
ನೀ ಸ್ವಪ್ನಾನ? ಸ್ವಪ್ನ ಅಂತ ಕರೆದಾಗ ಅಕ್ಕಿ ಬರಲಿ. ಚೈತ್ರ ಅಂತ ಏನಾರ ಕರೆದ್ರೆ ನೀ ಬರುವಂತಿ. ನೀನ್ ಕರ್ದಿಲ್ಲ ನಾನು. ಸ್ವಪ್ನ ಇಲ್ಲದಾಳ?
ಸ್ವಪ್ನ ನಂಗೆ ಗೊತ್ತಿಲ್ಲ ಮಾಮ. ಒನ್ನ ಮಧ್ಯಾಹ್ನದಿಂದನೂ ಕಂಡಿಲ್ಲ.
ಕಂಡಿಲ್ಲ ಮಧ್ಯಾಹ್ನದಿಂದ? ಎಲ್ಲೋ ಕಳ? ಊಟ ಮಾಡಿಲ್ಲ? ಇಲ್ಲ.
ಆ, ಇಲ್ಲ ಮಾಮ.
ಊಟ ಮಾಡಿಲ್ಲ ಯಾಕಪ್ಪ? ಎಲ್ಲಿ ಹೋದ್ಲು? ಅ, ಸರಿ ಹೋಗ್ನಿ. ಅವ್ವ ಬಂದ್ಲ?
ಇಲ್ಲ, ಅತ್ತೆಯರಿನ ಬಂದಿಲ್ಲ. ಹ್ಮ್, ಮಾಮ, ಏನಿದು ವಾಸನೆ?
ಏ ನನಗೂ ಗೊತ್ತಾಗೋಲ್ತು ಏನೇ ಎಲ್ಲಿದಂತೇಳಿ.
ಅಯ್ಯೋ ಮಾಮ, ಹ್ಮ್. ಆ, ಈ ಟವಲ್ದು ಮಾಮ.
ಏನೋ ಟವಲಿಂದ? ಥೋ,
ಒರೆಸ್ಕೊಂಡ್ ಮೈ ಹಸಿ ಟವಲ್ನ ಒಂದ್ ಬೆಳಗಿಂದ ಇಲ್ಲೇ ಇಟ್ಟಿರ್ಬೋದು, ಅದಕ್ಕೆ ವಾಸನೆ ಬರತ್ತದ.
ಎಷ್ಟು ಸಲ ಹೇಳ್ತೇನೆ ನಾನು, ಹಾಸ್ಗಿ ಮ್ಯಾಗ ಒರೆಸ್ಕೊಂಡು ಈ ನಮ್ನಿ ಹಸಿ ಟವಲ್ ಹಾಕ್ಬೇಡ ಹಾಕ್ಬೇಡ ಅಂತೇಳಿ. ನನಗರ ಸೇರ್ಕಿನ ಬರಲ್ಲ. ನಾನು ಹಿತ್ಲಾಗ ಒಂಚೂರು ಒಣಾಕಕ್ಕೆ ಏನಾಕತಿ ಈಕಿಗೆ ಅಂತ ನಾನು. ಆ, ಸರಿ, ಅದನ್ನ ತೊಗೊಂಡೋಗಿ ಒಂಚೂರು ಹಿತ್ತಲಾಗ ಒಣಾಕು.
ಬಾರಿ ಇದೆಯಪ್ಪ ನೀನು. ನೀನ್ ಹೆಂಡತಿ ಒರೆಸ್ಕೊಂಡಿಟ್ಟವಲ್ ತಗೊಂಡೋಗಿ ನಾವು ಹಾಕ್ಬೇಕನ? ಆಯ್ತು ಬಿಡು, ಹಾಕ್ತೇನೆ.
ಸಾವಿರ ಸಲ ಹೇಳಿದ್ರು ಮತ್ತು ಅದೇ. ಎಲ್ಲಿ ಹೋದ್ಲಿಕ್ಕಿ? ಬೆಳಗ್ಗೆ ಫೋನ್ ಒಡೆದಾಕಿದೆ ಅಂತೇಳಿ ಏನಾರ ಬೇಜಾರಾತ ಏನಪ್ಪ? ನಾನು ಅದು ಯಾವ ಸಿಟ್ನಾಗ ಹಂಗೆ ನಡ್ಕೊಂಡ್ನೋ ಏನೋ, ಬೇಜಾರಾತ ಅಂತ ಅನಿಸ್ತತೆ ಆಕಿಗೆ. ಏನು ಮಾಡೋದು? ಎಲ್ಲಿ ಹೋದ್ಲು? ಫೋನ್ ಹಚ್ಚಿ ನೋ. ಅಯ್ಯೋ, ಫೋನ್ ಹಚ್ಚಕ್ಕೆ ಫೋನು ಇಲ್ಲ ಆಕಿ ಕಡೆ.
ನಾನೀಗ ಇವ್ರ ಜೊತೆ ಸಿಟ್ಟಿನಾಗ ನಡ್ಕೋಬಾರ್ದು, ಯಾಕಂದ್ರೆ ಇವ್ರು ನನ್ನ ಮನೆಗೆ ಕರ್ಕೊಂಡು ಹೋಗಲ್ಲ ಮತ್ತೆ. ಹ್ಮ್ ನಕ್ಕೊಂತನ ಮಾತಾಡ್ಬೇಕು. ರೀ, ಈಗ ಬಂದ್ರಿ?
ಹಾಂ, ಈಗ ಬಂದೆ. ಅಲ್ಲ, ಹಸಿ ಟವಲ್ನ ಈ ಗಾದಿ ಮ್ಯಾಗ ಹಾಕ್ಬೇಡ ಅಂತೇಳಿ ಎಷ್ಟು ಸಲ ಹೇಳೇನಿ ನಿಂಗೆ? ಮತ್ತು ಆ ನಮ್ಮನಿ ಅದನ್ನ ಹಸಿ ಟವಲ್ನ ಗಾದಿ ಮ್ಯಾಗ ಹಾಕೊಂಡು ನಿಂತಿಲ್ಲ, ರೂಮ್ ಎಲ್ಲ ಹೊಲಸ್ ನಾರಾಕತೈತಿ ನೋಡು.
ನಾನು ಬೆಳಗ್ಗೆನ ಹಿಂದೆ ಒಣಕಿದ್ದೆ.
ಈಗ ತೊಗೊಂಡೋಗಿ ಚೈತ್ರ ಒಣಾಕಿದ್ಲ, ಮತ್ ಬೆಳಗ್ಗೆ ಹಾಕಿದೆ. ಹಿಂಗೆ ಸುಳ್ಳು ಹೇಳೋದಕ್ಕೆ ನನಗೆ ಬೇಜಾರಾಗ್ತಾ ಇರೋದು ನಿನ್ ಮೇಲೆ. ಇನ್ನ ಹಿಂಗೆ ನೀ ಆಗಿದ್ದನ್ನ ಆಗಿಲ್ಲ ಅಂತೀಯಲ್ಲ, ಮಾಡಿದ್ದನ್ನ ಮಾಡಿಲ್ಲ ಅಂತೀಯಲ್ಲ. ಅದಕ್ಕೆ ಬೆಳಗ್ಗೆ ನಾನು ರೂಢಾಗಿ ನಡ್ಕೊಂಡೆ ಅಂತೇಳಿ ಸಾರಿ ಕೇಳ್ಬೇಕಂತಿದ್ದೆ. ಅಷ್ಟ್ರೊಳಗೆ ಮತ್ತೆ ಇಂಥದ್ ಮಾಡಿ ನನ್ನ ಮನಸ್ಸು ಬದಲಿ ಆಗಕ್ಕೆ ಬಿಡುವಲ್ಲಿ ನೀ ಅಂತರು. ಮುಖ ತಕೊಂಡ್ ಬರ್ತೇನೆ ತಡಿ.
ಅಯ್ಯೋ, ನನ್ನ ಹಣೆ ಬರ ಅಲ್ಲ. ಅಯ್ಯೋ,
ಎಲ್ಲ ಇವ್ರದೇ ಏನೋ ಕೆಲಸ ಅದು. ಅತ್ತಿ ಮನ್ಯಾಗಿಲ್ಲ, ಈಕಿದೇ ಏನೋ ಕೈವಾಡ ಐತಿ. ಯಾರು ತಂದು ಹಾಕಿದ್ಲೋ ಏನೋ ಸುಡ್ಗಾಡ್, ನಾನು ನೋಡಲಿಲ್ಲ ಇಲ್ಲಿ. ಹಾಳಾಗೋಗ್ಲಿ, ಸುಮ್ಮನೆ ಅದ್ರ ಬಗ್ಗೆನೇ ಮಾತಾಡಿ ಮಾತಾಡಿ ಜಗಳ ಮಾಡ್ಕೊಳ್ಳೋದು ಬೇಡ. ಹ್ಞೂ, ಸಮಾಧಾನಾಗೆ ಮಾತಾಡೋಣ. ನಾನು ತಪ್ಪಿಲ್ಲ ಅಂದ್ರೂ ತಪ್ಪಾತಂತ ಒಪ್ಕೋಬೇಕೀಗ. ರೀ ಸಾರಿ, ನಾ ಇನ್ನೊಂದ್ಸಲ ಹಾಕಲ್ಲ.
ಆಯ್ತು, ಬಾಯ್ಲಿ.
ನಾನು ತಪ್ಪಾತ್ರಿ.
ಸರಿ ಬಾಯ್ಲಿ. ಸಾರಿ, ನಾನು ಬೆಳಗ್ಗೆ ನಿನ್ನ ಜೊತೆಗೆ ಭಾಳ ಸಿಟ್ಟಿನಾಗ ನಡ್ಕೊಂಡೆ. ಹ್ಞೂ ಅದು ಏನಾಗ್ಬಿಡ್ತೈತೆ ಅಂದ್ರೆ, ನಮ್ಮಪ್ಪ ನಮ್ಮವ್ವ ನನ್ನ ಸಲ ಭಾಳ ಕಷ್ಟಪಟ್ಟಾರ, ಅವ್ರನ್ನ ಮಾತು ಮಿಕ್ಕಿ ನಾ ಮದ್ವಿನೂ ಮಾಡ್ಕೊಂಡೀನಿ. ಜೊತೆಗೆ ಈಗ ನಿನ್ನ ಕಡೆ ಒಂದು ಮಾತು ಅವ್ರಿಗೆ ಅನ್ನಿಸ್ಕೋಬೇಕಲ್ಲ, ಅದು ನನಗೆ ಸ್ವಲ್ಪ ಬೇಜಾರಾಗಿ ಹಾಗೆಲ್ಲ ಮಾತಾಡಿದೆ. ಏನು ಅನ್ಕೋಬೇಡ ಏನ? ಹ್ಞೂ ಸಾರಿ.
ಇರ್ಲಿ ಬಿಡ್ರಿ, ಪರವಾಗಿಲ್ಲ. ಏನೋ ಒಂದು ತಪ್ಪು ತಿಳ್ಕೊಳ ತಿಳುವಳಿಕೆಯಿಂದ ಹಿಂಗಾಗೈತಿ. ಆ ರೀ, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಬೇಕಿತ್ತು.
ಏನು ಏನು ಬೇಕಾಗಿತ್ತು? ಇನ್ನು ಮುಂದೆ ಒಟ್ಟ ನಾನು ನಿನ್ನ ಜೊತೆ ಜಗಳ ಮಾಡಂಗಿಲ್ಲ ಆತ. ಆದ್ರೆ ನೀನು ಇನ್ಮೇಲೆ ಯಾವತ್ತೂ ನನಗೆ ಗೊತ್ತಾಗ್ಲಾರ್ದಂಗೆ ಮನಿ ಒಳಗೆ ಕದ್ದು ರೊಕ್ಕನ ನಿಮ್ಮಪ್ಪ ನಿಮ್ಮವ್ವ ಕೊಟ್ಟು ಕಳಿಸ್ಬೇಡ ಅಷ್ಟೆ. ಏನು ಆಮೇಲೆ ಆದಷ್ಟು ಅವರಿಂದ ದೂರ ಇರು. ಏನು ಯಾಕಂದ್ರೆ ಅವ್ರು ಆಯ್ತು ನಂಗೆ ಅರ್ಥ ಆಕೈತಿ, ಅವ್ರು ನಿಮ್ಮಪ್ಪ ನಿಮ್ಮವ್ವ ಅವರಿಂದ ದೂರ ಇರು ಅಂದ್ರೆ ಹೆಂಗಿರ್ತಿ ಪಾಪ ನೀನು, ನಂಗೆ ಅದೆಲ್ಲ ಅರ್ಥ ಆಕೈತಿ. ದೂರ ಇರು ಅಂದ್ರೆ ನಿನಗೆ ಮಾತೇ ಆಡಬೇಡ ಅಂತ ಅನ್ನಂಗಿಲ್ಲ. ಆದ್ರೆ ನಿಮ್ಮ ತಾಯಿ ನಿಮ್ಮಪ್ಪ ಏನಾರ ಹೇಳ್ತಾರಲ್ಲ, ಅದು ಎಲ್ಲದನ್ನು ಇಲ್ಲಿ ಪ್ರಯೋಗ ಮಾಡಬೇಡ. ಸುಮ್ಮನೆ ಕೇಳಿಸ್ಕೊ ಬಿಟ್ಬಿಡು, ಇಲ್ಲಾಂದ್ರೆ ಹೇಳ್ಬಿಡು, ನೀವು ಏನೇನಾರ ನನ್ನ ತಲೆಯಾಗ ತುಂಬೇಡ್ರಿ, ನಮ್ಮ ಮನ್ಯಾಗ ಅದೆಲ್ಲ ನಡೆಯಂಗಿಲ್ಲ, ನಮ್ಮ ಅತ್ತಿ ಮನೆ ನಾ ಚಲೋನ ಅದೀನಿ ಅಂತ ಹೇಳ್ಬಿಡು, ಮುಗಿದೋತು. ಅವ್ರಿಗೆ ಇನ್ನೊಮ್ಮೆ ಒಂದು ರೂಪಾಯಿ ಸಹಾಯ ಮಾಡಬೇಡ. ಮಾಡುವಂತಿ ಅದಕ್ಕೊಂದು ಟೈಮ್ ಅಂತ ಬರ್ತೈತಿ. ಆಮೇಲೆ ಅಂತ ಪರಿಸ್ಥಿತಿ ಇದ್ರೆ ಸುಮ್ ಸುಮ್ಮನೆ ಹಿಂಗೆ ರೊಕ್ಕ ಬಿಕ್ಕ ಎಲ್ಲ ಅದು ಇದು ಕದ್ದು ಮಾಡಿ ಕೊಟ್ಟು ಕಳಿಸ್ಬೇಡ.
ಅಯ್ಯೋ ದೇವ್ರಿ, ನಾನು ನೋಡಿದ್ರೆ ಒಂದು ರೂಪಾಯಿ ಕದ್ದು ನಮ್ಮ ಅವ್ವ ಕೊಟ್ಟಿಲ್ಲ. ನನ್ನ ಗಂಡ ನೋಡಿದ್ರೆ ನಾನೇ ಕದ್ದು ಕೊಟ್ಟೇನಿ ಅಂತ ತಿಳ್ಕೊಂಡನ. ಈಗ ಮತ್ತು ನಾ ಕೊಟ್ಟಿಲ್ಲ ಅಂದ್ರೆ ಅವ ಮತ್ತು ವಾದಿಸ್ತಾನ, ಮತ್ತೆ ಜಗಳ ಮಾಡ್ತಾನ. ಸುಮ್ಮ ಇಬ್ಬರ ನಡುವೆ ಜಗಳ ಆಕತಿ. ಸುಮ್ಮನೆ ಇರೋದು ವಾಸಿ.
ಏನು ಯೋಚನೆ ಮಾಡತಿ?
ಏನಿಲ್ಲ, ನನ್ಗೆ ಯಾಕೋ ಸ್ವಲ್ಪ ನಮ್ಮ ಶಾಂತಮ್ಮಜ್ಜಿ ಇಲ್ಲ, ಅವ್ರಿಗೆ ಭಾಳ ಹುಷಾರಿಲ್ಲಂತೆ. ಅದಕ್ಕೆ ಹೋಗಿ ನೋಡ್ಕೊಂಬರೋಣ್ರಿ. ಅವ್ರು ನನ್ನ ಸಣ್ಣಂದಿರ್ತ ಭಾಳ ಪ್ರೀತಿಯಿಂದ ಸಾಕ್ಯಾರ, ಎಷ್ಟು ಚಂದ ನೋಡ್ಕೊಂಡಾರ ಗೊತ್ತೇನ. ಅವ್ರು ಈಗ ಇಂಥ ಪರಿಸ್ಥಿತಿ ಇದ್ದಾಗ ನನ್ಗೆ ಯಾಕೋ ಅವ್ರು ನೋಡ್ಲಂಗೆ ಇರೋಕ್ಕಾಗವಲ್ತು. ಅದಕ್ಕೆ ನಿಮ್ಮ ಕೈ ಮುಗಿತೇನೆ, ಬೇಡ ಅನ್ಬೇಡ್ರಿ ಪ್ಲೀಸ್. ಅವ್ರು ಒಂದ್ಸಲ ಹೋಗಿ ನೋಡ್ಕೊಂಬರೋಣ್ರಿ.
ನಾನು ಈಗರ ಹೇಳಿದೆ ಸದ್ಯ ನಿಮ್ಮಪ್ಪ ನಿಮ್ಮವನಿಂದ ದೂರ ಇರು ಅಂತೇಳಿ, ನೋಡಿದ್ರೆ ನೀನು ಮತ್ತೂ ಅದೇ ಕೆಲಸ ಮಾಡ್ತಾ ಇದ್ದಿ.
ಇಲ್ಲ ಇಲ್ಲ, ನಾನು ನಮ್ಮ ಅಪ್ಪ ನಮ್ಮನ ಮನೆಗೆ ಒಟ್ಟ ಹೋಗುದಿಲ್ಲ. ನಾನು ಅದ್ರ ಬಗ್ಗೆ ನಮ್ಮ ನಾನು ನಿಮ್ಗೆ ಗ್ಯಾರಂಟಿ ಕೊಡ್ತೇನೆ. ನಮ್ಮ ಅಪ್ಪ ನಮ್ಮನ ಮನೆಗೆ ನಾವು ಒಟ್ಟ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ ಆತಾ. ಏನು ನಾನು ಸೀದಾ ಹೋಗ್ತೇನೆ, ನಮ್ಮ ಶಾಂತವಜ್ಜಿ ನೋಡ್ತೇನೆ, ನೋಡಿ ಸೀದಾ ಅಲ್ಲೇ ಒಂಚೂರು ಮಾತಾಡಿ ಬಂದ್ಬಿಡ್ತೇನೆ ಅಷ್ಟೇ.
ಅಲ್ಲ ಸ್ವಪ್ನ, ನಿಂಗೇನು ತಲೆ ಕೆಟ್ಟತಾ? ಅಲ್ಲಿ ಮಠ ಹೋಗಿ ನಿಮ್ಮಪ್ಪ ನಿಮ್ಮವ್ವ ನೋಡ್ಲಂಗ್ ಬರ್ತೀಯ? ಅದಕ್ಕೂ ಒಂದು ಏನಾರ ಅಂತಾರ, ಅರ್ಥ ಮಾಡ್ಕೋ. ಅಲ್ಲ ಇಲ್ಲಿ ಮಠ ಬಂದಾಳ, ನಮ್ಮನ್ನ ನೋಡ್ಲಿಲ್ಲ, ಅವ್ರನ್ನ ನೋಡಿ ಹೋದ್ಲು, ಏನೋ ಏನೋ ಅನ್ನಂಗೆ ಹಂಗಲ್ಲ. ನೋಡು, ವಿಚಾರ ಮಾಡು. ನನಗೇನೋ ಬೇಡ ಅನ್ಸಕತೈತಿ ನೋಡು. ಇಷ್ಟಕ್ಕೂ ಇರ್ಲಿ, ಫೋನ್ ಹಚ್ಚಿ ಯೋಗಕ್ಷೇಮ ವಿಚಾರಿಸು.
ಇಲ್ಲ ಇಲ್ಲ, ನಿಮ್ಮ ಕೈ ಮುಗಿತೀನಿ ರೀ. ಅದು ಹಂಗೆ ಫೋನ್ನಾಗೆಲ್ಲ ವಿಚಾರಿಸೋದಲ್ಲ, ಯಾಕಂದ್ರೆ ಇದ್ರಾಗ ಬಂದ್ರೆ ನಾನು ಮಾತಾಡ್ಸ್ಬೇಕು. ನನ್ನ ಸಣ್ಣಂದಿರ್ತ ಭಾಳ ಜಪಾನ್ ಮಾಡ್ಯಾರ. ನಮ್ಮಪ್ಪ ಯಾವತ್ತೂ ದುಡಿಯಾಕ ಹೋಗಿಲ್ಲ. ನಮ್ಮ ಮನ್ಯಾಗ ಇರ್ತಿದ್ಲ, ನಮ್ಮಪ್ಪನ ಮನ್ಯಾಗ ಇರ್ತಿದ್ದ. ತಿನ್ನು ಉಣ್ಣೋದು ಅಕ್ಕಿ ಬ್ಯಾಳಿ ಎಲ್ಲ ಅವ್ರ ಮನೆಗಿಂದನೇ ಕೊಟ್ಟಾರ. ಇವತ್ತಿನವರೆಗೂ ಜಪಾನ್ ಮಾಡ್ಯಾರ. ಅದೆಲ್ಲ ಹೆಂಗೆ ಹೇಳಿ ನಾನು ನಿಮ್ಗೆ ಇನ್ನೊಂದಿನ ಟೈಮ್ ಸಿಕ್ಕಾಗೆಲ್ಲ ಹೇಳ್ತೀನಂತ. ಈಗ ಪ್ಲೀಸ್ ರೀ, ನಾನು ಕರ್ಕೊಂಡು ಹೋಗ್ರಿ. ಹಂಗೆ ಹಾಂ ಅದು ನಮ್ಮ ಗುರ್ಷಿದಣ್ಣಗ ಮಗು ಆತಲ್ಲ, ಅದನ್ನ ನೋಡಿದ್ದೆ ನಾನು. ಮಾಮಾಗ ಮದಿ ಮಗು ಆಗಿದ್ದು ಎರಡನೇ ದಿನ ಪ್ರೆಗ್ನೆಂಟ್ ಅಂತ ಸುದ್ದಿ ಬಂದಿತ್ತು. ಪಾಪ ಏನು ಡೆಲಿವರಿ ಆತೋ ಬಿಡ್ತೋ ಅದು ಸುದ್ದಿ ಗೊತ್ತಾಗಿಲ್ಲ. ನಾನು ಕೇಳಲಿಲ್ಲ ಅಂದ್ರೆ ಆಮೇಲೆ ಇನ್ನೊಂದು ಏನಂದ್ರೆ ಅವ್ರನ್ನೂ ಒಂದ್ ಸ್ವಲ್ಪ ನೋಡ್ಬೇಕಿತ್ತು.
ಏನೋ ಬ್ಯಾಡ ಅಂತ ಹೇಳಿದ್ರು ಹೋಕೆ ನಾನಾತಿ. ಹ್ಞೂ ಸರಿ ಆಯ್ತು, ನಿನ್ನಿಷ್ಟಕ್ಕೆ ನಾ ಯಾಕೆ ಬೇಡ ಅನ್ಲಿ, ಹೋಗ್ಬಾ. ಹ್ಞೂ ಕರ್ಕೊಂಡು ಹೋಕ್ಕಿಂತು. ಆದ್ರೆ ನನಗೀಗ ಸದ್ಯ ಈಗಿರೋ ಮನಸ್ಥಿತಿ ಒಳಗೆ ನಿಮ್ಮಪ್ಪ ನಿಮ್ಮವನ್ನ ನೋಡಿ ಮಾತಾಡ್ಸೋಷ್ಟು ನನಗಿದು ಇಲ್ಲ ಆತ.
ಸರಿ ಸರಿ, ನಾ ರೆಡಿ ಹಾಕಿ ನಂಗಾರ ಹೋಗುಣ? ರೆಡಿ ಆಗಲಿ?
ಹ್ಞೂ
ಸರಿ, ಖುಷಿ ಆತ್ರಿ.
ಹ್ಞೂ ಇದ ಖುಷಿಗೇನಿಲ್ಲ.
ಏನು ಕೊಡ್ಬೇಕು ಅದೆಲ್ಲ ಆಮೇಲೆ, ಈಗ ಬಿಡ್ರಿ, ಈಗ ಹೋಗಿ ಬರ್ತೇನೆ.
ಏ ಏ ಲಂಚ ಕೊಡ್ಲಿಲ್ಲ ಅಂದ್ರೆ ನಾ ಏನು ಮಾಡಂಗಿಲ್ಲ. ಅದ್ರಾಗ ಬೇರೆ ಈಗ ಒಂದು ವಾರದಿಂದನೂ ನಿನ್ನ ಜೊತೆಗೆ ಜಗಳನೇ ಮಾಡ್ತಾ ಇದ್ದೀನಿ. ಒಂದು ವಾರದಿಂದ ಏನೂ ಇಲ್ಲ. ಹ್ಞೂ ಅಟ್ಲೀಸ್ಟ್ ಒಂದು ಸ್ಮೈಲ್ ಸ್ಮೈಲು ಇಲ್ಲ. ಆ ಇವತ್ತು ನಾನೇ ಕಾಂಪ್ರಮೈಸ್ ಮಾಡ್ಕೊಂಡೇನಿ, ನೀನು ಹಿಂಗಂದ್ರೆ ಹೆಂಗ? ಒಂದೇ ಒಂದು ಚುಮ್ಮಾ ಚುಮ್ಮಾ ಅಂದೆ.
ಸರಿ, ಕಣ್ಣು ಮುಚ್ಚಿ ಕೊಡ್ತೀನಿ.
ಆ ನೀ ನನ್ನ ಹೆಂಡ್ತಿನ, ನಾನು ನಿನ್ ಗಂಡ, ಕಣ್ಯಾಕೆ ಮುಚ್ಬೇಕು? ಮುಚ್ಚಲ್ಲ ನಾನು.
ಆಯ್ತು ಬಿಡಪ್ಪ, ಕೊಡ್ತೀನಿ, ಕರ್ಕೊಂಡು ಹೋಗು.
ಮಾಮ ಸಾರಿ ಮಾಮ, ಪಾಪ ನಿಮ್ಗೆ ತೊಂದರೆ ಆತನ.
ಏ ಇಲ್ಲ, ಹಂಗ ಮಾತಾಡ್ಕೊಂತ ಕುಂತಿದ್ವಿ.
ಅಯ್ಯೋ ಯಾಕಿಲ್ಲ ಅಂತೀರಿ, ಖರೇನ ತೊಂದರೆ ಆತ. ಅದು ಏನೋ ಒಂದು ಸ್ವಲ್ಪ ಏನೋ ಬೇರೆ ಮಾತಾಡ್ತಾ ಇದ್ವಿ, ಅಷ್ಟಾಗ ನೀ ಬಂದ್ಬಿಟ್ಟೆ. ಇನ್ಮೇಲೆ ಡೋರ್ನ ಹಿಂಗೆ ನಾಕ್ ಮಾಡಿ ಬಾ, ಅರ್ಥ ಆತಲ್ಲ?
ಹಂಗ್ಯಾಕೆ ಮಾತಾಡಕ್ ಹೋದಿ?
ಆಕೆ ಏನೋ ಅನ್ಕೊಳ್ಳಲ್ಲ ಬಿಡ್ರಿ, ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ?
ಹೋಗಂಗ ತಯಾರಾಗು. ಹ್ಞೂ ಹೆಂಗ ಪಾಪ ಸ್ವಪ್ನಾನ್ ಮನ್ಸಿಗೆ ನಾನು ನೋವು ಮಾಡಿದ್ದೆ. ಆಕಿನೂ ಯಾಕೆ ಹಿಂಗೆ ನಡ್ಕೊಂಡ್ಲು ಏನೋ ನನಗೆ ಅನ್ನಿಸ್ತತಿ. ಅವ್ರ ಅವ್ವನ ಮಾತು ಕೇಳೇ ಆಕಿ ಹಿಂಗೆಲ್ಲ ನಮ್ಮವನ ಮೇಲೆ ಆಪಾದನೆ ಹಾಕ್ಯಾಳ. ಇಲ್ಲಾಂದ್ರೆ ಅಂಥ ಹುಡುಗಿ ಅಲ್ಲ ಆಕಿನೂ. ಆದಷ್ಟು ಅವ್ರ ಅವ್ವನ್ನ ಸ್ವಪ್ನಾಳಿಂದ ದೂರನೇ ಇಡಬೇಕು. ಹ್ಞೂ ಅಂದ್ರೆ ನಮ್ಮ ಫ್ಯಾಮಿಲಿ, ನಮ್ಮ ಇಬ್ಬರು ದಾಂಪತ್ಯ ಜೀವನ ಚೆನ್ನಾಗಿರಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಅಕ್ಕಿ ಭಾಳ ಟಚ್ನಾಗಿದ್ಲು ಅಂದ್ರೆ ನೆಮ್ಮದಿ ಇರಕ್ಕೆ ಆಗ ಸಾಧ್ಯನೇ ಇಲ್ಲ.
ನೋಡು, ನನ್ನ ಮಗಳನ್ನ ಕರೆದ್ಬಿಡು ಅತ್ತಿಗೆಮ್ಮ. ಬೇಡ, ನನ್ನ ಪಾಡಿಗೆ ನಾವು ಹೋಗ್ಬಿಡ್ತೇವಿ. ಯಾಕಂದ್ರೆ ಈ ರೀತಿ ಸಿಗ್ತತೋ ಸಿಗ್ತದ ಸಿಗತ್ತದೋ ಸಿಗಲ್ಲೋ ಒಂಥರ ಕಾಯ್ಕೊಂತ ಕುಂದ್ರಕ್ಕಾಗಲ್ಲ. ಯಾಕಂದ್ರೆ ಬರ್ಬರ್ತಾ ನನ್ನ ಮಗಳಿಗೂ ಏಜ್ ಆಕೈತಲ್ಲ, ಮದ್ವೆ ಮಾಡ್ಬೇಕು. ಇಷ್ಟಕ್ಕೂ ಅತ್ತಿಗೆಮ್ಮ ನೀವು ಮರ್ತೀರಿ ಅಂತ ಕಾಣ್ತತಿ. ನಿಮ್ಮಷ್ಟೇ ಶ್ರೀಮಂತರು ನಾವು ಅದೇವಿ, ಹೌದಲ್ಲ? ನಮ್ಮ ಮಗಳನ್ನ ಮದ್ವೆ ಮಾಡ್ಕೊಳಕ್ಕೂ ಗಂಡ್ಮಕ್ಳು ಕ್ಯೂ ಹಚ್ಚಿರ್ತಾರಂತ ಗೊತ್ತಲ್ಲ ನಿಮ್ಗೆ? ಅದ್ರಾಗ ಹೆಣ್ಮಕ್ಳು ಬಡವ್ರ ಮನ್ಯಾಗಾರ ಹುಟ್ಲಿ, ಶ್ರೀಮಂತರ ಮನ್ಯಾಗಾರ ಹುಟ್ಲಿ, ಎಷ್ಟು ಡಿಮ್ಯಾಂಡ್ ಐತೆ ಅಂತ ಗೊತ್ತಲ್ಲ ನಿಮ್ಗೆ? ಆ ಗಂಡು ಮಕ್ಳಿಗೆ ಹೆಣ್ಮಕ್ಳ ಸಿಗೋಲ್ವ ಅಂತದ್ರಾಗ ಇನ್ನು ನನ್ನ ಮಗಳನ್ನ ಮದುವೆ ಮಾಡ್ಕೊಳಕ್ಕೆ ಎಂತ ಎಂತ ಗಂಡ ಬರ್ಬೋದು ವಿಚಾರ ಮಾಡ್ರಿ. ನಿಮ್ಮ ಅಣ್ಣ ಭಾರಿ ಸಿಟ್ಟಾಗ್ಯಾರ ಅತ್ತಿಗೆಮ್ಮ, ಗೊತ್ತ? ನಮ್ಮಣ್ಣ ಕೈಯೇ ಬಿಟ್ಬಿಟ್ಟಾನ, ಏನಾರ ಮಾಡ್ಕೊರಿ ಅಂತೇಳಿ. ಮಗ ನಮ್ಮ ಅಳೆಯ ಅವಂಗ ಆ ಬಿಕಾರಿ ಇಷ್ಟ ಆಗೈತಿ, ಮದುವೆ ಮಾಡ್ಕೊಂಬಂದು ಕರ್ಕೊಂಬಂದು ಮನೆಗೆ ಇಟ್ಕೊಳ ನೋಡತ್ಗೆಮ್ಮ. ನಾ ಹೇಳ್ತೇನೆ, ನಿಮ್ಮ ಸಲ ಕಾಯ್ಕೊಂಡು ಕುಂದ್ರಕ್ ನಮಗಾಗಲ್ಲ. ಅಲ್ಲ, ಹಿಂಗೆ ಯಾಕೆ ಮಾತಾಡ್ತೀಯ ಸರೋಜ? ಅಲ್ಲ, ಕಾಯ್ಕೊಂಡು ಕುಂದ್ರಕ್ಕಾಗಂಗಿಲ್ಲ ಅಂದ್ರೆ ಏನು ಅರ್ಥ ಅದ? ಏನರ್ಥ ನೀವೇ ವಿಚಾರ ಮಾಡ್ಬೇಕಪ್ಪ. ಏನರ್ಥ ಅಂದ್ರೆ ಏನು ಹೇಳಿ ನಾನು ನಿಮ್ಗೆ? ಅದನ್ನೇ ಹೇಳ್ತಾ ಇರೋದು, ಕಾಯ್ಕೊಂಡು ಕುಂದ್ರಕ್ ಆಗಂಗಿಲ್ಲ ಅತ್ಗೆಮ್ಮ. ಯಾಕಂದ್ರೆ ಒಂದೇದ್ದ ಏನು ನಮಗೆ ಈಗ ಏನ್ ಸಿಗ್ಲಾರ್ದ ಗಂಡ ನಿನ್ ಮಗ ಹೇಳಿ ನೀನ ನೋಡೋಣ. ಎರಡನೇ ಸಂಬಂಧ ನನ್ನ ಮಗಳಿಗೆ. ಈಗ ಆ್ಯಕ್ಚುಲಿ ಹೆಂಡತಿ ಕರ್ಕೊಂಡು ಆರಾಮಾಗದಾನ ಅವನು. ಅವನ್ನ ಅವನ ಹೆಂಡತಿಯಿಂದ ದೂರ ಮಾಡಿ ನನ್ನ ಮಗಳಿಗೆ ಮದುವೆ ಮಾಡ್ತೇನೆ ಅಂತ ನೀನು ನನ್ನ ಮಗಳಿಗೆ ಇಲ್ಲದ ಆಸೆ ಹುಟ್ಟಿಸಿ ಕರ್ಕೊಂಬಂದು ಮನೆಗೆ ಇಟ್ಕೊಂಡು ಅಕ್ಕಿಗೆ ಅಷ್ಟು ಹೇಳಿದ್ರು ಕೇಳಾರ್ದಂಗೆ ಆಕಿನೂ ಬಂದಿಲ್ಲ ದಾಳ. ಈಗ ಅಕ್ಕಿ ಮನ್ಸಿಗೆ ಎಷ್ಟು ನೋವು ಆಗ್ತಿರ್ತದ ಗೊತ್ತೇನ ಅವರಿಬ್ರು ಹಂಗೆ ನೋಡಿ. ಹಾ, ನಿನಗ ಇದೆಲ್ಲ ಅರ್ಥ ಆಗಲ್ಲ. ಒಂದಿನ ಇದಾಗದೇ ಇದ್ದಾಗ, ಅವ ಅವ್ನ ಹೆಂಡತಿನ ಬಿಡದೇ ಇದ್ದಾಗ ಅಕ್ಕಿಗೆ ನಾನು ನಮ್ಮ ಅತ್ತಿ ಮಾತು ಕೇಳಿ ತಪ್ಪು ಮಾಡಿದೆ, ನಮ್ಮ ಮಾವನ ನನಗೆ ಬೇಕಂತೇಳಿ ಅವಾಗ ಏನಾರ ಇನ್ನೊಂಥರ ಕೆಟ್ಟ ನಿರ್ಧಾರ ತಗೊಂಡು ಏನಾರ ಮಾಡ್ಕೊಂಡ್ರೆ ಜೀವಕ್ಕೆ ಏನು ಮಾಡೋದು? ನಮಗಿರೋದು ಒಬ್ಬಾಕೆ ಮಗಳು, ಅರ್ಥ ಆಕತ್ತಲ್ಲಕ್ಕ. ನೋಡತ್ಕೆಮ್ಮ, ನೀ ಅಣ್ಣಗೆ ಏನಾರ ಯಾಕೆ ಹೇಳ್ಕೊ. ಇಷ್ಟಕ್ಕೂ ಅಣ್ಣಗೆ ಇದ್ರೊಳಗೆ ಏನು ಇಂಟ್ರೆಸ್ಟ್ ಇದ್ದಂಗಿಲ್ಲ. ಯಾಕಂದ್ರೆ ಮೊನ್ನೆ ಫೋನ್ ಮಾಡಿದ್ದೆ ನಾನು, ಏನಾತಪ್ಪ ನನ್ನ ಮಗಳು ಹೆಂಗದಾಳ ಅಂತೇಳಿ. ಅವನೇ ಬಾಯ್ ಬಿಟ್ಟು ಹೇಳ್ಬಿಟ್ಟ, ನಿನ್ನ ಮಗಳನ್ನ ಕರ್ಕೊಂಡು ಹೋಗುವ, ಸುಮ್ಮನೆ ನನ್ನ ಹೆಂಡತಿ ಮಾತು ಕೇಳಿ ನಿನ್ನ ಮಗಳ ಹಾದಿ ತಪ್ಪಕ ತಾಳ್ ನೋಡು ಅಂತ ಹೇಳಿದ. ಗೊತ್ತೇನು? ಕೇಳ್ಬೇಕಾರ ನೀನು. ಏನೋ ಹಂಗೆ ಹೇಳಿದ್ರ ಅತ್ತಿ? ಅಯ್ ಅವ್ವ, ಯಾವಾಗ ಬಂದಿ? ನಾನು ನಿಮ್ಮ ಅತ್ತಿ ಹಿಂದೆ ಬಂದೆ, ನೀ ನೋಡ್ಲಿಲ್ಲ. ನಿಮ್ಮ ಅತ್ತಿನಷ್ಟ ನೋಡೋದಕ್ಕೆ ನಿಮ್ಮ ಮಾವನ ಕರೆಯಕ್ಕೆ ಓಡೋಗಿದ್ದಲ್ಲ, ಬಂದ ನಿಮ್ಮ ಮಾವ? ಅದನ್ನ ಹೇಳಕ ಬಂದೆ ಅತ್ತಿ, ನೀ ಮಾಡಿದ ಪ್ಲಾನ್ ಎಲ್ಲ ವೇಲ್ ಆತು. ಅಲ್ಲ ಮಾವ ಆಕಿ ಇಬ್ರು ಜಗಳ ಮಾಡ್ತಾರಂತ ಹೇಳಿದ್ದಿಲ್ಲ ನೀನು? ಆ ಈಗ ನೋಡು, ಏನ್ ಹಂಗೆ ಒಂದೇ ಬೆಡ್ಶೀಟ್ ಹಚ್ಕೊಂಡು ಒಬ್ರಿಗೊಬ್ರು ಕುತ್ಕೊಂಡು ಏನ್ ಪ್ರೀತಿ ಮಾಡ್ತಾ ಇದ್ರಂಗ, ಹೊಟ್ಟೆ ಎಲ್ಲ ಉರ್ದೋತ್ ನನಗೆ ಗೊತ್ತನ.
ಹ್ಮ್ ಅಲ್ಲ, ಗಂಡ ಹೆಂಡತಿ ಅಂದಮೇಲೆ ಹಂಗವ, ಅಷ್ಟು ಸುಲಭಕ್ಕೆ ಬಿಟ್ಟು ಹೋಕೈತೆನ ಹೇಳಿ ನೀನ ನೋಡೋಣ. ನಾನು ನಿಮ್ಮ ಮಾವ ಎಷ್ಟು ಸಲ ಜಗಳ ಮಾಡ್ತೀವಿ, ಆದ್ರೆ ಹಿಂಗೆ ಇದೀವಿಲ್ಲ ಆರಾಮಾಗಿ. ಈಗ ನಿಮ್ಮ ಅವ್ವ ಅಪ್ಪ ನನ್ನ ಕಾಣೋಂಗ ನಿನ್ನ ಕಾಣೋಂಗ ಎಷ್ಟು ಸಲ ಜಗಳ ಮಾಡ್ಯಾರ, ಆದ್ರೆ ಅವರಿಬ್ರು ಹಂಗದಾರಿಲ್ಲ. ಮತ್ತೆ ಏನು ಮಾಡಕ್ಕಾಕೈತೆ? ಏನು ಮಾಡಕ್ಕಾಕೈತೆ ಅಂದ್ರೆ ನೀನ್ ಏನಾರ ಮಾಡ್ಬೇಕು. ಮತ್ತೆ ನನ್ನ ಮಗಳನ್ನ ಏನ್ ದೊಡ್ಡ ನಿನ್ನ ಸೊಸಿ ಮಾಡ್ಕೋತೇನೆ ಅಂತ ಕರ್ಕೊಂಬಂದಿಯಲ್ಲ, ಕತ್ತಿಡ್ದು ಹೊರಗೆ ದಬ್ಬ ಸಾಕು. ಹಿಂದೆ ನಿಂತು ಸುತ್ತಿ ಬಳಸಿ ಆಟ ಆಡಿದ್ದು ಕತ್ತಿಡ್ದು ಹೊರಗೆ ದಬ್ಬ. ಹಾ, ಕುಲ್ಲಂ ಕುಲ್ಲ ಹೇಳ, ಆಗದಾಗ್ಲಿ ಹೋಗೋದೋಗ್ಲಿ. ಅಲ್ಲ ಅದ್ಗೆಮ್ಮ, ಅಷ್ಟು ಸುಲಭ ಇಲ್ಲ. ಅಷ್ಟು ಸುಲಭ ಇದ್ದಿದ್ರೆ ನಾನೇ ಮಾಡ್ತಿದ್ದೆ ಆ ಕೆಲಸನ. ಅಕ್ಕಿನೇನೋ ಕತ್ತಿಡ್ದು ದಬ್ತೀನಿ ಅಂತ ತಿಳ್ಕೊರಿ. ಇವ ನನ್ನ ಮಗ, ಅವ ಇಷ್ಟ ಅಲ್ಲ ಆಕಿಗೆ. ಏನ್ ಮಾಡೋದು ಹೇಳ್ರಿ, ಅವನು ಹಿಂದೋಕನ್ ಮತ್ತೆ. ಅದಕ್ಕೆ ಅವಂಗ ಸಿಟ್ಟು ಬರೋಂಗ್ ಮಾಡಿ ಹೆಂಗಾರ ಬಿಡಿಸಿ ಈಕಿನ್ ಮಾಡ್ಕೋಬೇಕಂತ ನನ್ನ ತಲ್ಯಾಗ. ನೋಡಿದ್ರಿ ಈಗ ಅದೇನು ಮೋಡಿ ಮಾಡಿದ್ಲ ಯಾರಿಗೆ ಗೊತ್ತು. ಮತ್ತೆ ಚಲೋ ಮಾತಾಡತ್ತಾರಂತಿ. ನನಗೆ ಸಾಕಾಗ್ಬಿಟ್ಟತ್ ನೋಡಿ, ಏನು ಮಾಡ್ಬೇಕಂತೇಳಿ. ಅದಕ್ಕೆ ಇದಾಗದಲ್ಲ ಹೋಗೋದಲ್ಲ. ಏನ ಈಗ ಸದ್ಯಕ್ಕೆ ನನ್ನ ಮಗಳನ್ನ ನನ್ನ ಮನೆಗೆ ಕರ್ಕೊಂಡು ಹೋಗ್ತೇನೆ. ಅದೇನು ಪಿತೂರಿ ಮಾಡ್ಬೇಕಂತದಿರಲ್ಲ ಅದೆಲ್ಲ ಮಾಡ್ರಿ. ಆ ನಿಮ್ಮ ಸೊಸಿ ಮನೆ ಬಿಟ್ಟು ಹೋಗ್ಲಿ, ಆಮೇಲೆ ಆರಾಮಾಗಿ ಡೈವರ್ಸ್ ಕೊಡಿಸ್ರಿ, ಆಮೇಲೆ ನಮಗೆ ಫೋನ್ ಮಾಡ್ರಿ. ಅಕಸ್ಮಾತ್ ನನ್ನ ಮಗಳಿಗೆ ಮದ್ವೆ ಆಗಿಲ್ಲ ಅಂದ್ರೆ, ಯಾವ ಹುಡುಗನೂ ಸೆಟ್ ಆಗಿಲ್ಲ ಅಂದ್ರೆ ನಾನು ಖಂಡಿತ ಮದ್ವೆ ಮಾಡ್ಕೊಡ್ತೇನೆ ನಮ್ಮ ಮನೆಗೆ, ಅಂದ್ರೆ ನಿಮ್ಮ ಮನೆಗೆ. ಅಲ್ಲ ನೀನೇ ಹಿಂಗಂದ್ರೆ ಹೆಂಗ? ಹೌದು ಮತ್ತೆ ಏನು ಮಾಡೋಕ್ಕಾಗಲ್ಲ ಅಂತ ಮಗನ ಎತ್ತ ಮೇಲೆ ಅನ್ಭವಿಸ್ಬೇಕಷ್ಟೇ. ನೋಡ್ ಚೈತ್ರ, ಸರಿ ಮನೆ ನಡಿ ಹೋಗುನು. ಇಲ್ಲಿರೋದೇನು ಸಾಕು ನೀನು, ನಿನ್ನ ಬಟ್ಟಿ ಬ್ಯಾಗ್ ತೊಗೊಂಬರಿ ನಡಿ.
ಅವ್ವ ಮಾಮನ್ ಬಿಟ್ಟು ನಾ ಬರಂಗಿಲ್ಲವ್ವ, ಇನ್ನೊಂದ್ ಸ್ವಲ್ಪ ದಿನ ತಡಿಯವ್ವ.
ನಿನ್ಗೇನು ತಲೆ ಬರಬರಿ ಐತಿಲ್ಲ, ಇನ್ನೊಂದ್ ಸ್ವಲ್ಪ ದಿನ ತಡಿಯವ ಅಂತ. ಏನ್ ಗಿಡದಾಗ ಹಣ್ಣು ಹುಟ್ಟಾಕತ್ತೈತ್ ನೋಡು, ಕಾಯ್ಕೊಂಡ್ ನಿಂದ್ರ, ಗಡಗಡ ಹಣ್ಣು ಬೆಳೆದ್ ದೊಡ್ಡದಾಗಿ ಹಣ್ಣ ಆಗ್ಬಿಡ್ಲಿ ನಿನ್ ಕೈಯಾಗ. ಏನ್ ಮಾತಂತ ಮಾತಾಡ್ತೀಯ ಅಂತ ನಾನು. ಇದೆಲ್ಲ ಆಗೋಗ ಮಾತಲ್ಲ. ನೀ ಎದ್ ಬಾ ಸುಮ್ನೆ. ಏನ ಇಲ್ಲಿರ್ಬೇಡ, ಅವನಿಗೆ ನಿನ್ ಬೆಲೆ ಗೊತ್ತಾಗಲ್ಲ, ಸುಮ್ನಿರು. ಅದೇನ್ ಮಾಡ್ತಾಳ ನಿಮ್ಮತ್ತಿ ಆಕಿನ ಮಾಡ್ವಳಕ. ಏನು ನೀ ನಡಿ, ನಿಮ್ಮಪ್ಪ ನೀನ್ ಕರ್ಕೊಂಡೇ ಬರ್ಬೇಕಂತ ಹೇಳ್ಯಾನ ನನಗೆ ಅಷ್ಟೇ. ಎದ್ದೇಳು, ಬ್ಯಾಗ್ ತಗೋ ನಡಿ.
ಇಲ್ಲ ನಾನು ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ, ಏನಕ್ಕೇತೋ ಆಗ್ಲಿ. ಅಪ್ಪ ನಾನು ಇಷ್ಟಕ್ಕೆ ವಿರುದ್ಧವಾಗಿ ಏನು ನಡ್ಕೊಳಂಗಿಲ್ಲ. ನಾನು ಬೇಕಾದ್ರೆ ಅಪ್ಪಗೆ ಫೋನ್ ಹಚ್ಚಿ ನಾ ಮಾತಾಡ್ತೇನೆ. ನಾ ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ ಅಂದ್ರೆ ಇರ್ತೀನಿ ಅಷ್ಟೇ.
ಏನಾರ ಮಾಡ್ಕೊ ಹೋಗು, ಹೇಳಿದ ಮಾತು ಎಲ್ಲಿ ಕೇಳ್ತೀನಿ ನೀನು? ಅತ್ತಿಗೆಮ್ಮ ಸಿಟ್ಟಾಗಬೇಡ್ರಿ, ಎಲ್ಲ ಸರಿ ಆಕತಿ, ತಲೆ ಕೆಡ್ಸ್ಕೊಬೇಡ್ರಿ. ಇನ್ನೇನು ತಲೆ ಕೆಡಿಸ್ಕೋಬಾರ್ದು? ಕಣ್ಣಿದ್ರಿಗೆ ಮಗಳ ಜೀವನ ಹಾಳಾಗ್ತೈತಿ. ಎರಡನೇ ಸಂಬಂಧಕ್ಕೆ ಹೋಗ್ಬೇಕ ನನ್ನ ಮಗಳು? ಏನು ಕಡಿಮೆ ಆಗೈತೆ ಅಕ್ಕಿಗೆ? ಆ ಆಯ್ತು ಆಯ್ತು ಅತ್ತಿಗೆಮ್ಮ, ಎರಡನೇ ಸಂಬಂಧ ಗಂಡು ಮಕ್ಕಳಿಗೆಲ್ಲ ಎಂಥ ಸಂಬಂಧ ಇಷ್ಟಕ್ಕೂ. ಛೇ ಅತ್ತಿಗೆಮ್ಮ, ನೀವು ಹಿಂಗೆ ಮಾತಾಡಿದ್ರೆ ನಂಗೆ ಭಾಳ ಕಷ್ಟ ಆಕೈತಪ್ಪ. ಅದನ್ನೇ ಹೇಳ್ತಿರೋದು, ನನ್ನ ಮಗಳನ್ನ ಹಿಂಗೆ ನಾ ಕರ್ಕೊಂಡು ಹೋಗ್ತೀನಿ, ನೀನೇ ಬಾಯ್ಬಿಟ್ಟು ಹೇಳಕ್ಕೆ ಈಗ ಸದ್ಯ ಹೋಗಂತೇಳಿ ಅಷ್ಟೇ. ನೋಡು ಅತ್ತಿಗೆಮ್ಮ, ನಾ ಹೇಳಾಕತ್ತೇನೆ ಕೇಳು. ನಮ್ಮ ಅಣ್ಣ ನೀ ಮಾಡ್ಕೊಂಡು, ನಿಮ್ಮ ಅಣ್ಣ ನಾ ಮದುವೆ ಮಾಡ್ಕೊಂಡೇನಿ ಅಷ್ಟೇ. ನನ್ನ ಮಾತಿಗೆ ನೀನು ಮರ್ಯಾದೆ ಕೊಡ್ಬೇಕು, ನಿನ್ನ ಮಾತಿಗೆ ನಾನು ಮರ್ಯಾದೆ ಕೊಟ್ಟೆ ಇಲ್ಲಿ ಕಳಿಸಿದ್ದೆ ನನ್ನ ಮಗಳನ್ನ. ಈಗ ನನ್ನ ಮಾತಿಗೆ ನೀ ಮರ್ಯಾದೆ ಕೊಡು, ಆಕಿ ನನ್ನ ಮಗಳನ್ನ ನನ್ನ ಜೊತೆಗೆ ಕಳಿಸು. ಈ ಮನೆ ಒಳಗೆ ಆಕಿ ಹಿಂಗಿರೋದು ನನಗೆ ಇಷ್ಟ ಇಲ್ಲ. ಏನ್ ಕೇಂದ್ರ ಆಸೆ ಭಾಳ ಬೆಳೆಸ್ಕೊಂಡು ಹೆಚ್ಚು ಮಾಡ್ಕೊಂಡ್ರೆ ನಾಳೆ ಗತಿ ಏನು? ನನಗೇನೋ ಈ ಮನೆಗೆ ನನ್ನ ಮಗಳು ಸೊಸಿ ಹಾಕಳ ಅಂತ ನಂಬಿಕೆನೇ ಇಲ್ಲ. ಹಂಗಿದ್ದಿದ್ರೆ ಮೊದಲೇ ಹಾಕಿತ್ತೆ. ಆ ಭಾಡೆ ಯಾವಕಿನ ಇಷ್ಟಪಟ್ಟು ಬೀದಿ ಬೇಕಾರಿಂದ ಹೆಂಡತಿ ಮಾಡಿ ಮನೆಗೆ ಇಟ್ಕೊಂಡಾನ, ಈಗ ಅಕ್ಕಿನ ಓಡ್ಸಕ್ ನೀ ಪ್ರಯತ್ನ ಮಾಡಕತ್ತಿ. ಅದೇನ್ ಮಾಡ್ತೀರೋ ನೀವೇ ಮಾಡ್ಕೊರಿ, ನನಗೆ ನನ್ನ ಮಗಳ ಜೀವನ ಮುಖ್ಯ ಅಷ್ಟೇ. ನಡಿ ಎದ್ದೇಳು ಚೈತ್ರ, ಎದ್ದೇಳು.
ಅವ ಬಿಡವ ಕೈ.
ಅತ್ತಿಗೆಮ್ಮ ಅತ್ತಿಗೆಮ್ಮ, ಅವ್ವ ಅವ್ವ, ಪ್ರಪಂಚದಾಗ ಇರೋದು ಏನು ಇಕ್ಕಿ ಒಬ್ಬಾಕಿ ಮಗಳೇ ಅನ್ನಂಗೆ ಮಾಡ್ತಾಳಂಗ. ಇರ್ಲಿ ಇರ್ಲಿ, ಮೊದ್ಲು ನನ್ನ ಬಂಗಾರನ ಸರಿ ಮಾಡ್ಕೋಬೇಕು. ನನ್ನ ಬಂಗಾರನೇ ಚೊಕ್ಕ ಇಲ್ಲ, ಇನ್ನು ಇವ್ರಿಗಂದು ಏನು ಉಪಯೋಗ? ಮೊದಲು ನನ್ನ ಬಂಗಾರ ಸರಿ ಆಗಲಿ, ಆಮೇಲೆ ಇವ್ರಿಗೆಲ್ಲರಿಗೂ ಐತಿ.